ಕ್ಷೇತ್ರದ ವ್ಯಾಪ್ತಿಯಿಂದ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಎಂಟು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ಮತ್ತು ಯುವ ಕಾಂಗ್ರೆಸ್ ಪದಾಧಿಕಾರಿಗಳು ಮಹಿಳಾ ಕಾಂಗ್ರೆಸ್ ಪದಾಧಿಕಾರಿಗಳು ಸೇವಾದಳ ಪದಾಧಿಕಾರಿಗಳು ಮತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಬಂಧುಗಳು ಮತ್ತು ಎಲ್ಲ ಮುಖಂಡರಿಗೂ ಕೂಡ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇವೆ ಚುನಾವಣೆ ಸಭೆಯಲ್ಲಿ ಉಪಸ್ಥಿತರಿದ್ದಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಯುವ ನಾಯಕರಾದ ಶ್ರೀ ರಾಹುಲ್ ಅವರೇ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರೇ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರೇ ಕೆ ಎಚ್ ಮುನಿಯಪ್ಪಾಜಿ ಅವರೇ ಬಿ ಕೆ ಹರಿಪ್ರಸಾದ್ ಜಿ ಅವರೇ ಹಿರಿಯರಾದ ವೀರಪ್ಪ ಮೊಯ್ಲಿಜಿಯವರೇ ನಾಸಿ ಹುಸೇನ್ಜಿ ಅವರೇ ಹಾಗೂ ಈ ನಮ್ಮ ಭೈರತಿ ಸುರೇಶ್ ಅವರೇ ಆಮೇಲೆ ಸುಧಾಕರ್ ಅವರೇ ಬಿ ಕೆ ಶ್ರೀನಿವಾಸ್ ಅವರೇ ರಮೇಶ್ ಕುಮಾರ್ಜಿ ಅವರೇ ಲಕ್ಷ್ಮೀನಾರಾಯಣ ಅವರೇ ಮತ್ತು ಕ್ಷಮಿಸಬೇಕು ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ಮತ್ತು ವೇದಿಕೆ ಮೇಲೆ ಕುಳಿತಂತ ಎಲ್ಲ ನಾಯಕರುಗಳೇ ನಾನು ಹೆಚ್ಚು ನಿಮ್ಮ ಸಮಯ ತೆಗೆದುಕೊಳ್ಳೋದಿಲ್ಲ ರಾಹುಲ್ ಗಾಂಧೀಜಿ ಅವರಿಗೂ ಕೂಡ ಬಹಳ ಬೇಗನೆ ಡೆಲ್ಲಿಗೆ ಹೋಗಬೇಕಾಗಿದೆ ಕೆಲವು ಕಾರ್ಯಕ್ರಮಗಳು ನಾಳೆ ನಾವು ಇಟ್ಕೊಂಡಿದ್ದೇವೆ ಸೆಲೆಕ್ಷನ್ ಕಮಿಟಿನೂ ಇದೆ ಅದಕ್ಕಾಗಿ ನಾನು ಕೆಲವೇ ಮಾತು ನಿಮ್ಮ ಮುಂದೆ ಇಟ್ಟು ನನ್ನ ಭಾಷಣವನ್ನು ಮೊಟಕೊಳಿಸ್ತೇನೆ ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ ಇದೆ ಜನ ತಿಳ್ಕೊಂಡಿರಬಹುದು ಇದು ಸಾಧಾರಣ ಚುನಾವಣೆ ಪ್ರತಿ ಸಲ ಇಂಥ ಚುನಾವಣೆಗಳು ಬರ್ತವೆ ಹೋಗ್ತವೆ ಅಂಥ ಮಹತ್ವ ಇದರಲ್ಲಿ ಏನಿದೆ ಅಂತ ಹೇಳಿ ಕೆಲವು ಜನ ಭಾವಿಸ್ಬೋದು ಈ ಚುನಾವಣೆ ಮಹತ್ವ ನಾವು ತಿಳ್ಕೊಳ್ಬೇಕಾದ್ರೆ ಎರಡು ಸಾವಿರ ನಾಲ್ಕರಲ್ಲಿ ನೀವು ನಾವು ಸೇರಿ ಬಿಜೆಪಿಗೆ ಸೋಲಿಸಿದಾಗ ಮಾತ್ರ ಇದರ ಮಹತ್ವ ನಿಮಗೆ ಗೊತ್ತಾಗ್ತದೆ ಮೋದಿ ಅವರು ಎಲ್ಲ ಕಡೆ ನಮ್ಮ ವಿರುದ್ಧ ಮಾತಾಡ್ತಾರೆ ಮೊನ್ನೆ ಮೈಸೂರಿನಲ್ಲಿ ಹೋಗಿ ಮಾತಾಡಿದ್ರು ಅಲ್ಲಿ ಹೋಗಿ ಅವರು ಭಾಷಣ ಮಾಡಿದ್ದು ಮೂವತ್ತು ನಿಮಿಷ ಹತ್ತು ನಿಮಿಷ ತನ್ನ ಕಾರ್ಯಕ್ರಮಗಳ ಬಗ್ಗೆ ತಾನು ಮಾಡಿದ್ರ ಬಗ್ಗೆ ಹೇಳಿದ್ರು ಇಪ್ಪತ್ತು ನಿಮಿಷ ಬರೀ ಅವರು ಕಾಂಗ್ರೆಸ್ಗೆ ಬೈತಿತ್ತು ಇದೇ ಮೋದಿ ಅವರು ಕೊಡುಗೆ ಮೋದಿ ಅವರು ಈ ಕರ್ನಾಟಕ ರಾಜ್ಯಕ್ಕೆ ಏನು ಕೊಟ್ಟಿದ್ದಾರೆ ಅನ್ನೋದು ಮೊದಲು ಹೇಳಬೇಕು ಯಾವುದೇ ಬಿಜೆಪಿ ಮುಖಂಡ ನಿಮ್ಮಲ್ಲಿ ಬಂದು ಮತ ಕೇಳಿದಾಗ ನೀವು ಸ್ಪಷ್ಟವಾಗಿ ಅವ್ರಿಗೆ ಕೇಳಬೇಕು ಏನಪ್ಪ ನೀನು ನಮಗೆ ಡ್ರಾಟ್ನಲ್ಲಿ ಹೆಲ್ಪ್ ಮಾಡಿದ್ದ್ಯಾ ಭೀಕರವಾದಂತಹ ಬರಗಾಲ ಬಿದ್ದಿತ್ತು ಎಷ್ಟು ಹಣ ನಮಗೆ ಕೊಟ್ಟಿದ್ದ್ಯಾ ಅಥವಾ ಕೊಡಿಸಿದ್ಯಾ ಫ್ಲಡ್ ಬಂತು ಎಷ್ಟು ಹಣ ಕೊಡಿಸಿದ್ದ್ಯಾ ನಮ್ಮ ಪಾಲಕ್ಕೆ ಬರಬದಂತ ಕೇಂದ್ರ ಸರ್ಕಾರದ ಹಣ ನಮಗೆಷ್ಟು ಕೊಟ್ಟಿದ್ದ್ಯಾ ನರೇಗಾದಲ್ಲಿ ಸಿಗಬೇಕಾದಂತ ಹಣ ನೀವು ಎಷ್ಟು ಮಟ್ಟಿಗೆ ನಮಗೆ ತಲುಪಿಸಿದ್ದೀರಾ ಇವೆಲ್ಲ ಅಂಕಿ ಅಂಶಗಳನ್ನು ನೀವು ಅವರನ್ನ ಕೇಳಬಹುದು ಮೊನ್ನೆ ಸಿದ್ದರಾಮಯ್ಯನವರು ಇದನ್ನ ಸವಿಸ್ತರವಾಗಿ ಬೆಂಗಳೂರಿನಲ್ಲಿ ಹೇಳಿದ್ದಾರೆ ಯಾವ ರೀತಿಯ ಕೇಂದ್ರದವರು ಮೋಸ ಮಾಡ್ತಾ ಇದ್ದಾರೆ ಯಾವ ರೀತಿಯಾಗಿ ನಮಗೆ ಬರ್ತಕ್ಕಂತ ಹಣ ಇವತ್ತು ಸಿಗ್ತಾ ಇಲ್ಲ ಅದು ನಮ್ಮ ಬೈರೇಗೌಡರು ಕೂಡ ಕೃಷ್ಣ ಬೈರೇಗೌಡ ಅವರು ಸ್ಪಷ್ಟವಾಗಿ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಏನು ನಿರ್ಮಲಾ ಸೀತಾರಾಮನ್ ಅವರು ಕೇಳಿದಾಗ ಇವರು ಕೇಳಿದ್ದು ಒಂದು ಪ್ರಶ್ನಕ್ಕೆ ಸಿದ್ದರಾಮಯ್ಯ ಅವರು ಕೇಳಿದ್ದು ಒಂದು ಪ್ರಶ್ನಕ್ಕೆ ಶಿವಕುಮಾರ್ ಕೇಳಿದ್ದು ಒಂದು ಪ್ರಶ್ನಕ್ಕೂ ಕೂಡ ಅವರು ಉತ್ತರ ಕೊಟ್ಟಿಲ್ಲ ಇಂಥ ಕೆಟ್ಟ ಸರ್ಕಾರಕ್ಕೆ ನೀವು ತೆಗೆದು ಹಾಕ್ಬೇಕು ಇಟ್ಕೊಳ್ಬೇಕು ತೆಗೆದು ಹಾಕ್ತಿರಲ್ಲ ಏನ್ ಇಷ್ಟು ಜನ ಸೇರಿ ತೆಗೆದು ಹಾಕ್ತೇವೆ ಅಂತ ಹೇಳಿ ನಿಮ್ಮ ಒಂದು ಧ್ವನಿಗೆ ಅವರು ಓಡ್ ಹೋಗ್ಬೇಕು ಆ ರೀತಿಯಾಗಿ ಹೇಳಿ ಬಂಧುಗಳೇ ಕಾಂಗ್ರೆಸ್ ಪಾರ್ಟಿ ಸಾಕಷ್ಟು ಈ ದೇಶಕ್ಕೆ ಕೆಲಸ ಮಾಡಿದೆ ಒಂದು ಕಾಲದಲ್ಲಿ ಕೋಲಾರ ಜಿಲ್ಲೆ ಅಂದರೆ ಬರ್ಗಾಲ್ ಪೀಡಿತವಾದಂಥ ಆಮೇಲೆ ಈ ಕೋಲಾರ ಜಿಲ್ಲೆ ರೇಷ್ಮೆಗೆ ಮತ್ತು ಹಾಲಿಗೆ ಮಿಲ್ಕ್ ಅಂಡ್ ಸಿಲ್ಕ್ ಇದಕ್ಕೆ ಪ್ರಸಿದ್ಧವಾಯಿತು ಈಗಂತೂ ನಮ್ಮೆಲ್ಲ ಕೋಲಾರ ಎ ಅವರ ಪ್ರಯತ್ನದಿಂದ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಹಕಾರ ಬೆಂಬಲದಿಂದ ನಿಮಗೆ ಇವತ್ತು ಸಾಕಷ್ಟು ನೀರು ಕೆರಿ ತುಂಬಲಕ್ಕೆ ಇವತ್ತು ಕೊಡ್ತಾ ಇದ್ದಾರೆ ಈ ಕೆಲಸ ಬಿಜೆಪಿ ದವರು ಮಾಡಿದ್ರ ಅಥವಾ ಮೋದಿ ಅವರು ಏನಾದರೂ ಸಹಾಯ ಮಾಡಿದಾರ ಮೋದಿ ಅವರು ಯಾವಾಗಲೂ ಸುಳ್ಳು ಹೇಳ್ತಾರೆ ಸುಳ್ಳು ಹೇಳದೇ ಅವ್ರ ಕಸುಬು ಮತ್ ಪದೇ ಪದೇ ನಮಗೆ ಬೆಳ್ತಾರೆ ಈಗ ಗ್ಯಾರಂಟಿ ಬೆನ್ನು ಹತ್ತಿದ್ದಾರೆ ಮೋದಿ ಗ್ಯಾರಂಟಿ ಮೋದಿ ಹೇ ತೋ ಮುಂಕಿನ್ ಹೇ ಇವೆಲ್ಲ ಹೇಳ್ತಾರೆ ಅದೇ ಗ್ಯಾರಂಟಿ ಅನ್ನೋ ಶಬ್ದನೇ ನಮ್ಮಿಂದ ಆಗೋಗಿದೆ ಮೋದಿ ಅವರು ಕದ್ದಿದ್ದಾರೆ ಅವ್ರ ಬಳಿ ಗ್ಯಾರಂಟಿ ಅಂತ ಇರಲೇ ಇಲ್ಲ ಈ ಗ್ಯಾರಂಟಿ ಗ್ಯಾರಂಟಿ ಅಂತಾರೆ ಅರೆ ಹತ್ತೊಂಬತ್ ನೂರ ಎರಡು ಸಾವಿರ ಸಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನೈದರಲ್ಲಿ ಏನು ಹೇಳಿದ್ರು ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೆ ನಾನು ಎಂಪ್ಲಾಯ್ಮೆಂಟ್ ಕೊಡ್ತೇನೆ ನೌಕರಿ ಕೊಡ್ತೇನೆ ಪ್ರತಿ ವರ್ಷ ಎರಡು ಸಾವಿರ ನೌಕರಿ ಕೊಡ್ತೇನೆ ಅಂತ ಹೇಳಿದರು ಎರಡು ಕೋಟಿ ಎರಡು ಕೋಟಿ ನೌಕರಿ ಕೊಡ್ತೇನೆ ಅಂತ ಹೇಳಿದರು ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ನೌಕರಿಗಳು ಕೊಡಬೇಕಾಗಿತ್ತು ಇಪ್ಪತ್ತು ಕೋಟಿ ನೌಕರಿಗಳು ಕೊಟ್ಟಿದಾರ ಕೊಟ್ಟಿಲ್ಲ ಈ ಗ್ಯಾರಂಟಿ ಅದು ನೌಕರಿ ಕೊಡದೆ ಇರೋದೇ ಗ್ಯಾರಂಟಿ ಮೋದಿ ಗ್ಯಾರಂಟಿ ಹದಿನೈದು ಲಕ್ಷ ರೂಪಾಯಿ ಬ್ಲ್ಯಾಕ್ ನಾವು ಹೊರ್ಗಿಂದ ತಂದು ನಿಮ್ಮೆಲ್ಲರಿಗೆ ಕೊಡ್ತೀನಿ ಅಂತ ಹೇಳಿದ್ರು ಕೊಟ್ರ ಕೊಡಲಿಲ್ಲ ಏನು ಮೋದಿ ಅವ್ರು ಸುಳ್ಳು ಹೇಳ್ತಾರೋ ಅಥವಾ ನೀವು ತೆಗೆದುಕೊಂಡು ಸುಳ್ಳು ಹೇಳ್ತಾ ಇದ್ದೀರಿ ಮೋದಿ ಅವ್ರು ಸುಳ್ಳು ಹೇಳ್ತಾ ಇದ್ದಾರಲ್ಲ ಅದಕ್ಕೆ ನಾವೇನು ಸುಳ್ಳ ಸುಳ್ಳು ಹೇಳತಕ್ಕಂತ ಮೋದಿ ಅಂತ ಹೇಳ್ಬೇಕಾ ಮತ್ತೇನು ಹೇಳ್ಬೇಕು ರೈತರಿಗೆ ಅವ್ರ ಆಮ್ದಾನಿ ಎರಡು ಪಟ್ಟು ಮಾಡ್ತೀನಿ ಅಂತ ಹೇಳಿದ್ರು ಅದು ಮಾಡಲಿಲ್ಲ ಈಗ ಹೇಳದಂತ ಗ್ಯಾರಂಟಿನೇ ಅವರು ಕೊಡಲಿಲ್ಲ ಈಗ ಹೊಸ ಗ್ಯಾರಂಟಿ ಏನ್ ಕೊಡ್ತಾರೆ ಕರ್ನಾಟಕ ಗ್ಯಾರಂಟಿ ಅಂತ ಹೇಳಿ ಘೋಷಣೆ ಮಾಡಿ ಎಲೆಕ್ಷನ್ ನಲ್ಲಿ ಯಶಸ್ವಿ ಆದ್ಮೇಲೆ ಮೋದಿ ಗ್ಯಾರಂಟಿ ಗ್ಯಾರಂಟಿ ಅಂತ ಹೊಂಟಿದಾನೆ ಅದೇ ರೀತಿಯಾಗಿ ನಮ್ಮ ತೆಲಂಗಾಣ ಹಿಮಾಚಲ ಪ್ರದೇಶ ಇಲ್ಲೆಲ್ಲ ನಮ್ಮ ಗ್ಯಾರಂಟಿಗಳು ಯಶಸ್ವಿ ಆದ್ಮೇಲೆ ಇವತ್ತು ಮೋದಿ ಎಲ್ಲ ಕಡೆ ಗ್ಯಾರಂಟಿ ಅಂತ ಹೇಳಿ ಅಡ್ಡಾಡ್ತಾರೆ ಮೋದಿ ಇವತ್ತು ಗಲ್ಲಿಯಿಂದ ತಿಲ್ಲಿವರೆಗೆ ಈ ಗ್ಯಾರಂಟಿಗಳು ಇಟ್ಕೊಂಡಿದ್ದಾನೆ ಈ ನ್ಯೂಸ್ ಯಾಕೆ ಹೇಳಲಿಲ್ಲ ಅದಕ್ಕಾಗಿ ಮೋದಿ ಸುಳ್ಳಿನ ಸರ್ದಾರ ನಾ ಯಾವಾಗ್ಲೂ ಹೇಳ್ತೀನಿ ಸುಳ್ಳಿನ ಸರ್ದಾರ ಮತ್ತ ಅನೇಕ ಜನ ನಮ್ಗೆ ಹೇಳ್ತಾರೆ ಏ ನೀವು ಮೋದಿ ಹೆಸರು ಯಾಕೆ ತೊಳ್ತೀರಿ ಅವರಿಗೆ ವೈಯಕ್ತಿಕವಾಗಿ ಹೇಳುದು ನಾವ್ ಏನ್ ಮಾಡಬೇಕು ಪ್ರತಿ ಒಂದು ಮಾತಿಗೆ ಮೋದಿ ತನ್ನ ಹೆಸರು ಹೇಳ್ಕೊಳ್ತಾನೆ ಪ್ರತಿ ಒಂದು ಕಾರ್ಯಕ್ರಮಕ್ಕೆ ಇದು ಮೋದಿ ಗ್ಯಾರಂಟಿ ಇದು ಮೋದಿ ಯೋಚನೆ ಇದು ಮೋದಿ ಸ್ಕೀಮು ಮತ್ತೆ ಮೋದಿ ಮೋದಿ ಅಂತ ಅವ್ರು ಹೇಳಿಕೊಳ್ಳುವಾಗ ನಾವು ಯಾರಿಗೆ ಕ್ರಿಟಿಸೈಜ್ ಮಾಡಬೇಕು ನೀವೇ ಅವ್ರ ಪಾರ್ಟಿ ಹೆಸರು ಹೇಳೋದಿಲ್ಲ ಈಗ ನಾವು ಹೇಳ್ತೇವೆ ಕಾಂಗ್ರೆಸ್ ಪಾರ್ಟಿ ಕೆಲಸ ಮಾಡ್ತು ಕಾಂಗ್ರೆಸ್ ಪಾರ್ಟಿ ನರೇಗಾ ಯೋಜನೆ ಮಾಡ್ತು ಕಾಂಗ್ರೆಸ್ ಪಾರ್ಟಿ ಫುಡ್ ಸೆಕ್ಯೂರಿಟಿ ತಂತು ಕಾಂಗ್ರೆಸ್ ಪಾರ್ಟಿ ಕಂಪಲ್ಸರಿ ಎಜುಕೇಶನ್ ತಂತು ಕಾಂಗ್ರೆಸ್ ಪಾರ್ಟಿ ಎ ಮಾಡಿತು ಕಾಂಗ್ರೆಸ್ ಪಾರ್ಟಿ ರೂರಲ್ ಹೆಲ್ತ್ ಮಿಷನ್ ಇದು ನಾವು ಹೇಳ್ತೇವೆ ಮೋದಿ ಏನ್ ಹೇಳ್ತಾನೆ ಇದು ಮೋದಿ ಮಾಡ್ದ ಇದು ಮಾಡಿದ್ದೇನೂ ಇಲ್ಲ ಮುಂದೆ ಆಗೋದು ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾನೆ ಅದಕ್ಕೆ ದಯವಿಟ್ಟು ನೀವೆಲ್ಲರೂ ಕೂಡ ಇವತ್ತು ಮನಸ್ಸು ಮಾಡಿ ಕಾಂಗ್ರೆಸ್ ಪಾರ್ಟಿಗೆ ಗೆಲ್ಲಿಸ್ತಕ್ಕಂಥದ್ದು ಮಾಡಬೇಕು ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ನೀವು ಹಸ್ತಕ್ಕೆ ಮತ ಹಾಕಿ ಭಾರಿ ಬಹುಮತದಿಂದ ಗೆಲ್ಲಿಸಬೇಕು ಅಂತ ಹೇಳಿ ನಾನು ಕಳ್ಕಳಿಯಿಂದ ನಿಮಗೆ ಕೇಳಿಕೊಳ್ತೇನೆ ಇದರಕ್ಕಿನ್ನ ಹೆಚ್ಚು ನಾ ಮಾತಾಡೋದಿಲ್ಲ ಸಾಕಷ್ಟು ಹೇಳ್ತಕ್ಕಂಥದ್ದು ಮಟೀರಿಯಲ್ ನಮ್ಮಲ್ಲಿದೆ ಡೀಸೆಲ್ ಆಯಿತು ಪೆಟ್ರೋಲ್ ಆಯಿತು ಇವತ್ತು ದಾಲು ಪ್ರತಿ ಒಂದು ಬೆಲೆ ವಸ್ತು ವಸ್ತುವಿನ ಬೆಲೆ ಅವಶ್ಯ ವಸ್ತು ಬೆಲೆ ಗಗನಕ್ಕೆ ಏರ್ತಾ ಇದೆ ಮೋದಿ ಆ ಕಡೆ ನೋಡ್ತಾ ಇಲ್ಲ ಅನ್ಎಂಪ್ಲಾಯ್ಮೆಂಟ್ ಬೆಳೀತಾ ಇದೆ ಆ ಕಡೆ ನೋಡ್ತಾ ಇಲ್ಲ ಅದಕ್ಕೆ ಇವತ್ತು ಈ ಚುನಾವಣೆ ಗುರಿ ಏನಂದ್ರೆ ಈ ದೇಶದ ಸಂವಿಧಾನ ಉಳಿಸ್ಬೇಕು ಅದೇ ನಮ್ಮ ಗುರಿ ಅದಕ್ಕಾಗಿ ನೀವು ಓಟ್ ಕೊಡಿ ಈ ದೇಶದ ಪ್ರಜಾತಂತ್ರ ಉಳಿಸಬೇಕು ಅದೇ ನಮ್ಮ ಗುರಿ ಅದಕ್ಕಾಗಿ ನೀವು ಓಟ್ ಕೊಡಿ ಯುವಕರಿಗೆ ನೌಕರಿ ಕೊಡಬೇಕು ಅದಕ್ಕಾಗಿ ಓಟ್ ಕೊಡಿ ಮಕ್ಕಳಿಗೆ ಶಕ್ತಿ ತುಂಬಬೇಕು ಈಗ ನಮ್ಮ ಫೈವ್ ಗ್ಯಾರಂಟಿ ಇವೆ ರಾಹುಲ್ ಗಾಂಧಿ ಅವರು ಐದು ನ್ಯಾಯ ಯೋಜನೆಗಳನ್ನು ಮಾಡಿದರು ಆ ಐದನೇ ಯೋಜನೆಗಳಲ್ಲಿ ಯುವ ನ್ಯಾಯ ಇದೆ ಇದು ಯುವಕರಿಗೆ ಆಮೇಲೆ ಮಹಿಳಾ ನ್ಯಾಯ ನಾರಿ ನ್ಯಾಯ ಇದು ಹೆಣ್ಣು ಮಕ್ಕಳಿಗಿದೆ ಅದೇ ರೀತಿಯಾಗಿ ಶ್ರಮ ನ್ಯಾಯ ಆಮೇಲೆ ಹಿಸ್ಸೆದಾರಿ ನ್ಯಾಯ ಈ ರೀತಿಯಾಗಿ ಅನೇಕ ನ್ಯಾಯಗಳು ಅದರ ಒಳಗಡೆ ಇಪ್ಪತ್ತೈದು ಗ್ಯಾರಂಟಿಗಳು ನಾವು ಮಾಡಿದ್ದೇವೆ ನಮ್ಮ ಸರ್ಕಾರ ಬಂತಂದ್ರೆ ಇದು ನೂರಕ್ಕೆ ನೂರು ಯಾವ ರೀತಿಯ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಆಗಿದೆ ಹಾಗೆ ಅಖಿಲ ಭಾರತದಲ್ಲಿ ನಮ್ಮ ಹಿಂದೂಸ್ತಾನದಲ್ಲಿ ನಾವು ನಮ್ಮ ರಾಹುಲ್ ಜಿ ಅವರ ನೇತೃತ್ವದಲ್ಲಿ ಮಾಡಿ ತೋರಿಸ್ತೇವೆ ಅಂತಕ್ಕಂಥ ಮಾತನ್ನ ನಾನು ಇವತ್ತು ಹೇಳಕ್ಕೆ ಇಲ್ಲಿ ನಿಂತಿದ್ದೇನೆ ಅದಕ್ಕೆ ದಯವಿಟ್ಟು ತಾವು ಮತ ಕೊಡಿ ಪ್ರಜಾಪ್ರಭುತ್ವ ಉಳಿಸಕ್ಕೆ ಮತ ಕೊಡಿ ಸಂವಿಧಾನ ಉಳಿಸಕ್ಕೆ ಮತ ಕೊಡಿ ಈ ಇದು ಒಂದು ಮಹತ್ವದಿದ್ದ ಕಾರಣ ಇದಕ್ಕಾಗಿ ಮತ ಕೊಟ್ಟು ಗೆಲ್ಲಿಸಬೇಕು ಅಂತ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ ನಿಮ್ಮೆಲ್ಲರಿಗೆ ವಂದನೆಗಳು